ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to H Y Kutumba. ಚಾರ್ಜಿಗೆ mobile ನೋಡ್ಬಾರ್ದು, ಹೀಟ್ ಆಕತಿ.
ಏ ಇಲ್ಲಪ್ಪ, ಮೊಬೈಲ್ ಹೀಟ್ ಆಗತ್ತಾ?
ಬಿಸ್ ನಿಜ ಬಿಸಿ ಆಕತಿ, ಮೊಬೈಲ್ ಬೇಗ ಹಾಳಾಕತಿ. ಹುಷಿದ್ ಅದಕ್ಕೆ ಹೋಗಿರೋದು ಇವಾಗ.
ಹಾ.
ವಾವ್, ಹಕ್ಕಿಗಳು ಏನ್ ಇಷ್ಟಕ್ಕಂತ ಜನ ಬಂದವು. ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬಂದಿದ್ದೀವಿ ಲೈವಿಗೆ. ನೋಡಿ ಇಲ್ಲಿ ಹಕ್ಕಿಗಳು. ನಮ್ಮ ಕಡೆ ಎಲ್ಲ ಚಿಕ್ಕ ಚಿಕ್ಕ ಹಕ್ಕಿ ಬರ್ತಿದ್ವು, ಇಲ್ಲಿ ದೊಡ್ಡ ದೊಡ್ಡ ಹಕ್ಕಿ ಬಂದಿದಾವು. ಹಾಯ್ ಹಲೋ ನಮಸ್ಕಾರ ಎಲ್ಲ ನೋಡ್ತಿದ್ದೀರಾ. ಇಲ್ಲೊಂದು ಹಸು ಇದೆ ನೋಡ್ಬೋದು, ತೋಟದಲ್ಲಿ ಇದ್ದೀವಿ ನಾವು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಎಚ್ ವೈ ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ನೋಡ್ತಾ ಇದ್ದೀರಾ, ಇದು ಒಂದು ಹಸು ಅಲ್ಲ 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 ಕರು. ಎಲ್ಲಿ ಯಾವ ಕರು ಇರ್ಬೋದು ಗೆಸ್ ಮಾಡಿ. ಎಷ್ಟು ಚೆನ್ನಾಗಿದೆ, ಯಾವ ತಳಿ ಇರ್ಬೋದು. Hi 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 hi, voice ಕೇಳಿಸ್ತಾ ಇದೆಯಾ?
Hi devil bro, welcome back to live. ಹೇಗಿದ್ದೀರಾ? ನೋಡಿ ಇಲ್ಲಿ ಎಷ್ಟು ಬೆಳ್ಳಕ್ಕಿಗಳು ಕುಂತಿದಾವೆ. ಇದು ಯಾವ ಗಿಡ, ಯಾವ ಗಿಡ, ಯಾವ ಬಳ್ಳಿ, ಯಾವ ಕಾಯಿ ಅಂತ ಹೇಳಿ ನೋಡೋಣ. Hi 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 hi. ಸಪೋಟ ಹಣ್ಣು. ಇದು ಯಾವ ಹೂವು ಕಾಣಿಸ್ತಾ ಇದೆಯಾ? ಆ ಕಾರ್ ಅಲ್ಲಿಗೆ ಬಂದ ಫೋರ್ಡ್.
ಎಲ್ಲಿ? ಹಾ, ಪಕ್ಕದ ಮನೆ ಕೆಳಗಡೆ ಒಂದು ಮುಸ್ಲಿಂ ಮನೆ ಇದೆ.
ಹ್ಮ್ ಎಷ್ಟೊತ್ತ ಒಂದ್ ಬಿಟ್ಟು ಒಂದ್ ಹೊಡಿತಾರಲ್ಲ ಅವರು.
ಒಂದೂವರೆ ಗಂಟೆ ಒಂದಕ್ಕೆ ಒಂದ್ ಏಣಿಗೆ.
ಹಾ, ಅಷ್ಟೊತ್ತು ನಿಜ ಬೇಕಾ? ಅಷ್ಟೊತ್ತು ನಿಜ ಬೇಕಾ?
ಹ್ಮ್ ಒಂದೂವರೆ ಅಡಿ ಆಳ.
ನಿಜ. ಹಾಯ್ ಹಲೋ. ಒಂದೂವರೆ ಅಡಿ ಆಳ ಅಂದ್ರೂ ನಿಜವಾಗ್ಲೂ ನಿಧಾನ ಹೊಡಿತಾನ. ಫಾಸ್ಟ್ ಫಾಸ್ಟ್ ಹೊಡಿಯಕ್ ಬರಲ್ವಾ ಅದ್ರಾಗೆ?
ಹೊಡಿಬೋದು, ಕ್ಲೀನಾಗಿ ಆಗ್ಬೇಕಾ? ಮತ್ ಮರಳು ಮಣ್ಣು ಹಾಕಿರೋ ಮಣ್ಣು ಹರಡ್ಬೇಕು.
ಹ್ಮ್
ಹಿಂಗ್ ಎತ್ತಿ ಹಿಂಗ್ ಇಡಕ್ಕಿಂತ.
ಬುಡಕರ ಹಾಕ್ಬೇಕಾ ಒಂದು? ಈ ಕಡೆ ಸೈಡಿಗೆ ಹಾಕಿದ್ರೆ ಹಂಗೆ, ಸೈಡಿಗೆ ಹಾಕಿದ್ರೆ ಹಂಗೆ ಬುಡಕ್ ಹಾಕ್ಬೇಕಾ?
ಹಾ, ಏ ಬುಡಕ್ ಬ ಬುಡಕ್ ಹಾಕಕ್ ಅವ್ರಿರಲ್ಲ ಹಾಕಕ್ಕೆ, ಅದು ನಾವೇನಾರು ಹಾಕ್ಬೇಕಷ್ಟೇ.
ಹ್ಮ್ ತೆಗಿಯೋದನ್ನ ಹಂಗೆ ಹಾಕ್ಬೋದಲ್ಲ ಅಂದೆ.
ಆದ್ರೆ ನಿಮ್ ಅದಿನ್ನೂ ಟೈಮ್ ಅಲ್ಲ ಹಿಡಿತಿದೆ.
ಹ್ಮ್ ಹಾಯ್ ಹಲೋ ನಮಸ್ಕಾರ. Hello hello hi hi hi.
ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ಊಟ ಆಯ್ತಾ ಎಲ್ಲರದು? ಹೇಗಿದ್ದೀರಾ ಎಲ್ಲರೂ? ಹಾಯ್, ಹಲೋ, ನಮಸ್ಕಾರ. Welcome back to H Y Kutumba. ಇವಾಗೆಲ್ಲ ಜಾಯ್ನ್ ಆಗ್ತಿರೋರಿಗೆ welcome ಅಂತ ಹೇಳ್ತಾ, ಊಟ ಆಯ್ತಾ ಎಲ್ಲರದು? ಏನ್ ಮಾಡ್ತಾ ಇದ್ದೀರಾ? ಹೇಗಿದ್ದೀರಾ ಎಲ್ಲರೂ? ಹಾಯ್, ಹಲೋ ಡಶರಿ ಅವರೇ, ಏನು ಮಾಡ್ತಾ ಇದ್ದೀರಾ? ನಾನು ತೋರಿಸ್ತಿರುವ ತೋಟ ಯಾವುದು ನೋಡೋಣ, ಯಾರು ಹೇಳ್ತಾರೆ ಪಟ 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 ಅಂತಾರ. ಊಟ ಆಯ್ತಾ? ಸಂಡೇ ಸ್ಪೆಷಲ್ ಏನ್ ಮಾಡಿದ್ರಿ ಇವತ್ತು? ಹಾಯ್ ಹಾಯ್ ಡೆವಿಲ್ ಅವರೇ, ಫೈನ್ ಆಗಿದ್ದೀರಾ? ಸೂಪರ್. ಏನ್ ಮಾಡ್ತಾ ಇದ್ದೀರಾ? ಹೇಗಿದ್ದೀರಾ? ಕೆಲಸಗಳು ಹೇಗಿದೆ? ಯಾಕೆ ಇವತ್ತು ಬೆಳಗ್ಗೆ ಲೈವ್? ಸುಮ್ಮನೆ ಹಂಗೆ ಬಂದೆ, ಫ್ರೀ ಇದ್ದೆ ಅಂತ ಫ್ರೀ ಮಾಡ್ಕೊಂಬಂದೆ. Nothing special, nothing special. ಎಷ್ಟು ಟವಲ್ ಚೆನ್ನಾಗಿದೆ ಅಲ್ಲ, ಎಷ್ಟು ನೀಟಾಗಿ ಹಿಡ್ಕೊಂತೈತೆ. ಎಳ್ನೀರ್ ಐತಾ ಆ ಮರದಲ್ಲಿ? ಎಳ್ನೀರ್ ಇದೆಯಾ? ಕುಡಿಬೋದಾ ಎಳ್ನೀರ್ನ? ಹಾಯ್, ಹಲೋ, ನಮಸ್ಕಾರ. ಹಸು ಕಾಣಿಸ್ತಾ ಇದೆಯಾ ನಿಮಗೆ? ಎಷ್ಟು ಹಸುಗಳು ಕಾಣಿಸ್ತಾ ಇದಾವೆ ನೋಡೋಣ, ಫ್ರೇಮಲ್ಲಿ ನೋಡೋಣ ಹೇಳಿ. ಯಾರೆಲ್ಲ ಇದ್ದೀರಾ? ಎಂದೆಂದೋ ಇರಲಿ ಈ ಪಯಣ ಸಾಗುತ್ತಲಿರಲಿ, ಜೊತೆಯಾಗಿ ನಾವು ಬಂದರೆ. ಯಾರು ಇಲ್ಲ. ಹಾಯ್ ಡೆವಿಲ್ ಅಂತೆ. ಸಂಡೇ ಎಲ್ಲ ಸ್ಲೀಪ್ ಸ್ಲೀಪಿಂಗ್ ಮೋಡಲ್ಲಿದ್ದಾರೆ ಅನ್ಸುತ್ತೆ.
Hi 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 hi, hello hello hello. ಎಲ್ಲರೂ ಹೇಗಿದ್ದೀರಿ? ಹೇಗಿದ್ದೀರಾ ಎಲ್ಲರೂ? ಐಡಲ್ಲಿರೋರಿಗೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿರೋರು ಲೈಕ್ ಮಾಡಿ. ಸೂಪರ್ ಸಪೋರ್ಟಿಂಗ್ ಮೆಸೇಜಸ್ ಬರಲಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಅಡಿಕೆ ತೋಟ ನಿಮ್ಮದೇ ಶಾಂತ, ನಿಮ್ಮ ಮನೆದು ಅಲ್ವಾ? ಶಾಂತ ನಿಮ್ಮ ಮನೆದು ಅಲ್ವಾ? ಓ, ಅಡಿಕೆ ತೋಟೆ ನಿಮ್ಮದೇ. ಶಾಂತ ಅವರು ಒಳ್ಳೆ ಪ್ರೋಗ್ರಾಮ್ ಅಲ್ಲಿದ್ದಾರೆ. ಅವ್ರನ್ನ ಇವಾಗ ನಾವು ಕರೆಯುವ ಸ್ಥಿತಿಯಲ್ಲಿ ಇಲ್ಲ. Hello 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 devil, voice ಕೇಳಿಸ್ತಿದ್ಯಾ? ನನಗಂತೂ ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಹ್ಮ್ ಸಾರಿ ಶಾಂತಕ್ಕ. ಓ ಓ ಓ okay okay, it's okay, it's okay. ಹೌದೌದೌದು, ಶಾಂತಕ್ಕ ಅವ್ರದ್ದೇ ತೋಟ. ತೋಟ ಅಡಿಕೆ ತೋಟದಲ್ಲಿ ಅಡಿಕೆ ಬಿಟ್ಟಿದೆಯೇನೋ ನೋಡೋಣ. ಯಾರು ಹೇಳ್ತಾರೆ ತೋಟ ಯಾರ ಬಯಲು? ಹಾಯ್ ಹಾಯ್ ನಾಗರಾಜ್ ಅವರೇ, welcome back to live. H Y ಕುಟುಂಬಕ್ಕೆ ಸ್ವಾಗತ. ಇದೆ ಮೊದಲ ಬಾರಿಗೆ ಬರ್ತಾ ಇದ್ರೆ ನಮ್ಮ ಲೈವ್ ಇವಾಗ ವಿಡಿಯೋದಲ್ಲಿ ಎಷ್ಟು ಹಸುಗಳು ಕಾಣಿಸ್ತಾ ಇದಾವೆ ನಿಮ್ಮ ಮುಂದೆ ಹೇಳಬೇಕು. ಊಟ ಆಯ್ತಾ? ಕಾ ಊಟನೇ ಆಯ್ತಾ? ಟಿಫನ್ ಆಯ್ತಾ? ಹೇಗಿದ್ದೀರಾ? ಇದೇ ಮೊದಲ ಬಾರಿಗೆ ನಮ್ಮ ಲೈವ್ಗೆ ಬರ್ತಿದ್ದೀರಾ? ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಅಂದ್ರೆ ಲೈಕ್ ಮಾಡಿ. ನೀಟಾಗಿ ನೋಡಿ, ಝೂಮ್ ಹಾಕಿ ಝೂಮ್ ಹಾಕಿ ನೋಡಿ ಎಷ್ಟು ಹಸುಗಳು ಕಾಣಿಸ್ತಿದೆ, ಮನುಷ್ಯ ಎಷ್ಟು ಜನ ಕಾಣಿಸ್ತಿದ್ದಾರೆ. ನಾನು thank you thank you so much. ಇದೇ ಮೊದಲ ಬಾರಿಗೆ ನಮ್ಮ ಲೈವ್ಗೆ ಬರ್ತಾ ಇದ್ರೆ, ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಎಚ್ ವೈ ಕುಟುಂಬಕ್ಕೆ ಸ್ವಾಗತ, ಸುಸ್ವಾಗತ. ಹಾಯ್ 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 ಹಾಯ್. ಯಾವುದೋ machine. Hi hi, J C B ಇದೆ. ಹೌದಾ? ಜೆ ಸಿ ಪಿನ ಮೆಷಿನ್ನ ಏನಿರ್ಬೋದು ಇದು? ಕರೆಕ್ಟಾಗಿ ಹೇಳಿ. ನಂಗೆ ತಂದಿಲ್ಲ ತರ್ಲಾ? ಹಾಯ್ ಹಲೋ. ಹಸು ಕೆಲಸ ಸಾರಿ ಮಾಡ್ತಾ ಇದಾರ ಅಂತ ನೋಡ್ತಾ ಇದ್ದೆ.
ಆಯ್ತಾ?
ಉಯ್ ಅಲ್ಲ ಅತ್ಲಾಗಿರ ತಗನ ಬಣ್ಣ.
ಹಾ, ತೆಗಿದ್ದಾರೆ. ಎರಡನೇ ಲೈನ್ ಆಗಿ ಈಗ ಮೂರನೇ ಲೈನ್.
ಎರಡೆರಡು ಎರಡರಿಂದ ಒಂದು
ಹ್ಮ್ ಹ್ಮ್ ಹ್ಮ್.
ಹಾ.
ಹಾಯ್ ಹಾಯ್ ದೇವಿಯವರೇ, ಊಟ ಆಯ್ತಾ? ಏನು ಮಾಡ್ತಿದ್ರ? ಏನು ಮಾಡಿದ್ರಿ? ಯಾರ್ಯಾರು ಕಾಣಿಸ್ತಾ ಇದಾರೆ ನಿಮಗೆ? ಯಾರೂ ಇಲ್ಲ. ಈ ಥರ ಎಲ್ಲ ಮನುಷ್ಯರಲ್ಲಿ ಕಾಣಿಸ್ತಾ ಇದಾರಲ್ಲ. ಯಾರೆಲ್ಲ ಇಡಲಿದ್ರ? ಇವಾಗ ತಾನೇ ಜಾಯ್ನ್ ಆಗ್ತಿದ್ದೀರಾ? ಏನು ಸಮಾಚಾರ? ನಾನಂತೂ Hi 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 hi. ಯಾರೂ ಇಲ್ಲಲ್ಲ.